ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್. ನಾನು ನಿಮ್ಮ ಪ್ರಿಯ. ಕರ್ನಾಟಕ ರಾಜ್ಯ ಬಲಗೈ ಹೊಲೆಯ ಜಾತಿಗಳ ಸಂಬಂಧಿತ ಜಾತಿಗಳ ಒಳ ಮೀಸಲಾತಿ ಹೋರಾಟ ಸಮಿತಿ ಬೀದರ್ ವತಿಯಿಂದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿತ್ತು. ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದಂತಹ ಸಮಿತಿ ಅಧ್ಯಕ್ಷರಾದಂತಹ ಮಾರುತಿ ಬೊದ್ದೆ, ಉಪಾಧ್ಯಕ್ಷರಾದಂತಹ ವಿಠಲ್ ದಾಸ್ ಪ್ಯಾಗೆ, ಗೌರವಾಧ್ಯಕ್ಷ ಡಾಕ್ಟರ್ ಕಾಶಿನಾಥ್ ಚೆಲ್ವಾ ಅವರು ಮಾತನಾಡಿ ಮಾರ್ಚ್ 23ರಂದು ಬೆಂಗಳೂರಿನಲ್ಲಿ ಗೌರವಾನ್ವಿತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಏಕಸದಸ್ಯ ವಿಚಾರಣಾ ಆಯೋಗ ಅಧ್ಯಕ್ಷರಿಗೆ ಮನವಿ ಸಲ್ಲಿಕೆ ಹಾಗೂ ಒಳ ಮೀಸಲಾತಿ ಕುರಿತು ರಾಜ್ಯ ಮಟ್ಟದ ವಿಚಾರ ಸಂಕಿರಣ ಕಾರ್ಯಕ್ರಮ ವಿವರವನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಮಹೇಶ್ ಕೋನಾಳ್ಕರ್, ವಿನಯ್ ಮಾಳ್ಗೆ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಆಯೋಗ ರಚನೆ ಆದಾಗ 2001ನೇದು ಜನಗಣತಿ ಇತ್ತು ಮೊದಲಾಗಿ. ಈಗ ಇವರು ಮಾಡಿದಾಗ, ಬಿಜೆಪಿ ಸರ್ಕಾರ ಮಾಡಿದಾಗ 2011ನೇ ಜನಗಣತಿ ನೋಡಿ ಮಾಡಿದ್ದಾರೆ. ಆದ್ರೆ ಇವಾಗ ನಾವು ಮೂಲ ಎಲ್ಲಾ 101 ಜಾತಿಗಳು ಸ್ಥಿತಿಗತಿ ಬಗ್ಗೆ ಬೇಕು. ಬರೀ ಒಂದು ಬಲಗೈ ಎಡಗೈ ಜಾತಿಗಳ ಸಂಬಂಧಪಟ್ಟಂತ ಜಾತಿಗಳೇ ಬೇಡ, ಉಳಿದ ಜಾತಿಗಳು ಅನ್ಯಾಯ ಆಗಬಾರ್ದು. ಇದು ನಮ್ಮ ಸಂಕಲ್ಪ. ಎಲ್ಲಾ ಜಾತಿಗೆ ಸಮಾನ ಆಗ್ಬೇಕು, ಎಲ್ಲರಿಗೆ ಅವ್ರದ್ದು ಏನೇನ್ ಸಿಕ್ಕದ ಅಂಬುದು ಸರಿಯಾದ ರೀತಿಲಿ ಇನ್ನೊಮ್ಮೆ ಐಡೆಂಟಿಫಿಕೇಶನ್ ಮಾಡಿ ಸರ್ಕಾರ. ಅವ್ರ ತರಾತುರಿಲಿ ಏನು ಮಾಡೋದಿಲ್ಲ, ಬೇರೆ ಮಾಡ್ರಿ ಅಂಬೋದು ನಾವು ಮಾಡಿದೆ ಅಂಬೋದು. ಈಗ ನಮ್ಮ ಅಣ್ಣತಮ್ಮೂರೇ ಏನು ಮಾದಿಗ ಸಮಾಜ ನಮ್ಮ ಅಣ್ಣತಮ್ಮೂರು, ಅವ್ರೇನು ಬೇರೆ ಅಲ್ಲ. ಅವೆಲ್ಲ ಒಂದೇ ಓಣ್ಯಾಗ ಅಣ್ಣತಮ್ಮೂರು ಒಂದ್ ಕಡೆ ಕೂತವ್ರೆ ಇದ್ದೀವಿ, ಎಲ್ಲ ಇದ್ದೀವಿ. ಇವತ್ತು ರಾಜಕೀಯಗಳು ಇಚ್ಛಾಶಕ್ತಿಗಳಿಂದ ಏನಾದ್ರು ಸ್ವಲ್ಪ ಡಿಫ್ರೆನ್ಸ್ ಆಗತ್ತಿರ್ಬೇಕು. ಆದ್ರೆ ಇವತ್ತಿಗೂ ನಾವು ದಲಿತ ಸಂಘರ್ಷ ಸಮಿತಿ ಇರ್ಬೋದು, ಬೇರೆ ಬೇರೆ ಸಂಘಟನೆಗಳು ಇರ್ಬೋದು, ಒಂದ್ ಕಡೆ ಕಲ್ತಿ ಒಂದೇ ಜೊತೆಯಲ್ಲೇ ಕೂತ್ ಕೆಲಸ ಮಾಡಿರ್ತೀವಿ. ಆದ್ರೆ ಈಗ ಒಮ್ಮೆ ನಮಗೆ ನಮ್ಗೆ ಅದು ಬೇಕು ಇದು ಬೇಕು ಅಥವಾ ಅದು ಸಿಕ್ಕಿಲ್ಲ ಇದು ಸಿಕ್ಕಿಲ್ಲ ಅಂತ ಹೇಳಕ ಏನಂದ್ರೆ ಡಾಟಾ ಬೇಕಿಲ್ಲ, ಸುಮ್ಮನೆ ಹೇಳೋದು ಬಾಯ್ಲಿಂದ. ಆದ್ರೆ ಡಾಟಾ ಇಲ್ಲಲ್ಲ. ಈಗ ಜನಸಂಖ್ಯೆ ನಾವು ಹೆಚ್ಚಿಗಿದ್ದೇವ್ರಿ, ಜನಸಂಖ್ಯೆ ಅವ್ರು ಕಮ್ಮರ, ಅವ್ರು ಕಮ್ಮರ, ಅವ್ರಿಗೆ ಹೊಲ ಹೆಚ್ಚಿಗದ, ನೌಕರಿ ಹೆಚ್ಚಿದ, ಅದು ಕ್ಲಿಯರಿಟಿ ಬರ್ಲಿ.
ಅಂದ್ರೆ ಜನಗಣತಿ ಆಗ್ಬೇಕಂತ.
ಜನಗಣತಿ ಅಲ್ಲ, ಸರ್ಕಾರದ ಈಗ ನಮ್ದು ಆಯೋಗ ರಚನೆ ಆಗ್ಯದ, ಅವರು ಸೈಂಟಿಫಿಕ್ ಆಗಿ ಮಾಡ್ಬೇಕಂತ ನಾವು ಹೇಳ್ತೀವಿ. ಸರಿಯಾದ ರೀತಿಯಲ್ಲಿ ಎಲ್ಲಾ ಜಿಲ್ಲಾ ಇದು ಮಾಡಿ ಪರಿಶೀಲನೆ ಮಾಡಿ. ಈಗ ಆಲ್ರೆಡಿ ಡಾಟಾ ಎಲ್ಲ ಎಂಪ್ಲಾಯ್ಸ್ ಡಾಟಾ ಕಲೆಕ್ಟ್ ನಡೆದ ಈಗ ಆಲ್ರೆಡಿ ಅವರು ಉಳಿದ ಅವ್ರು ಮಾಡ್ತಾ ಇದ್ರು. ಈಗ ನಾವು ಅದಕ್ಕೆ ನಾವು ಈಗ ಒಂದು ಆಯೋಗದ ನಿವೃತ್ತ ಜಡ್ಜಸ್ ಅದ, ಅವ್ರ ಬಗ್ಗೆ ನಾವೇನು ಮಾತಾಡೋದಿಲ್ಲ. ಆದ್ರೆ ಎಲ್ಲಾ ಸರ್ಕಾರ ನಾವು ವಿನಂತಿ ಅದ, ಅವರೇ ವರದಿ ಬಂದ್ರು ಕೂಡ ಸರಿಯಾದ ರೀತಿಲಿ ನೋಡಿ ಪರಿಶೀಲನೆ ಮಾಡಿ ಜಾರಿ ತರಬೇಕಂತ ನಿಮ್ಮ ಮುಖಾಂತರ ವಿನಂತಿ.
ಸರ್, ಹೋರಾಟಗಳು.
ನಾವು ಬೇರೆ ಅಲ್ಲ, ನಮ್ಮ ಅಣ್ಣ ತಮ್ಮೂರೇ, ನಾವೇನಿಗೆ ಗೊತ್ತು ಬೇಡ ಅಂತಿಲ್ಲ ಅವ್ರಿಗೆ. ಅವ್ರು ಮಾಡತ್ತಾರ ಅಂದ್ರ ಅವಾಗ ಏನಿತ್ತು, 6 5 5.5 ಇತ್ತು. 5.5 ಬಲಗೆ ಸಂಬಂಧಪಟ್ಟಂತ ಜಾತಿಗಳಿಗೆ 5, ಮಾದಿಗ ಸಂಬಂಧಪಟ್ಟಂತ ಜಾತಿಗಳಿಗೆ 6 ಇತ್ತು. ಅಣ್ಣ ತಮ್ಮರಿದ್ದೆ ಹಂಚ್ಕೊಂತಿಲ್ಲ ಅಂತ ತಿರ್ಲಿ ಎಂಬುದು ಇರ್ತೈತಿ. ಆದ್ರೆ ಮಾಧವ ಸ್ವಾಮಿ ಏನು ಆಯೋಗ ರಿಪೋರ್ಟ್ ಕಳಿಸ್ತೊಂದು, ಆ ರಿಪೋರ್ಟ್ ಅಲ್ಲಿ ಏನಿದೆ, 1% 89 ಜಾತಿಯಾಗ ಬೀದರ್ ಕಲಬುರಗಿ ಸಂಬಂಧಪಟ್ಟಂತ ಒಂದು ಹೊಲೆಯರ ಅಂತ ಜಾತಿ, ಈ ಹೊಲೆಯ ಜಾತಿಗೆ 1% 89 ಜಾತಿ ಕೂಡಿಸಿ ಕಳಿಸಿದ್ರು. ಆದ್ರೆ ಮುಂದೆ ಆಯೋಗ ಮುಂದೆ ನಾವು ಹೇಳಿಲ್ಲ ಅಂದ್ರ ಮುಂದಿನ ನಮ್ಮ ಪೀಳಿಗೆಗೆ, ನಮ್ಮ ಮುಂದಿನ ಮಕ್ಕಳಿಗೆ ನಾ ಯಾರು ಉತ್ತರ ಕೊಡ್ಬೇಕು? ಈ ಆಯೋಗ ಮುಂದೆ ನಾವು ತೋರಿಸ್ಕೋಬೇಕಿಲ್ಲ. ನಾ ಇವತ್ತಿಗೆ ಇದು ಮೊದಲನೇ ಸರ್ತಿನೇ ಹೊಲೆಯ ಸಂಬಂಧಪಟ್ಟಂತ ಅಥವಾ ಬಲಗೈ ಸಂಬಂಧಪಟ್ಟಂತ ಜಾತಿ ಸಮಾವೇಶ ಮಾಡೋದಾಗ್ಲಿ, ಹೋರಾಟ ಮಾಡೋದಾಗ್ಲಿ, ಇದು ಮೊದಲನೇ ಸರ್ತಿ. ಅವ್ರು 25 ವರ್ಷಗಳು ಮಾಡ್ತಾ ಇದ್ದಾರೆ, ಅದನ್ನ ಎಂದೂ ಇದು ಮಾಡಲ್ಲ, ಇವತ್ತಿಗೂ ನಾವು ಇರೋದಿಲ್ಲ. ಆದ್ರ ಈ ಸರ್ಕಾರಗಳು, ಹಲವು ಸರ್ಕಾರಗಳು, ಅದು ಮಾಧುಸ್ವಾಮಿ ಅಧ್ಯಕ್ಷತೆ ಇದ್ದಾಗ ಪ್ರಭು ಚೌಹಾಣ್,
MP Jadhav.
ಜಾಧವ್ರು, ಅವ್ರ ನಾಲ್ಕೈದು ಮಂದಿ ಮಾಜಿ ಉಪ ಮುಖ್ಯಮಂತ್ರಿ ಕಾರಜೋಳ, ಗೋವಿಂದ ಕಾರಜೋಳ, ಇವರೆಲ್ಲ ಕಮಿಟಿಗಿತ್ತು. ಮತ್ತ ಅವಾಗ 1% ಹೊಲೆ ಹಾಕಿದ್ರು, ಯಾರಿಗೂ ಗೊತ್ತಾಗಿಲ್ಲ. ನಮ್ಗೆಲ್ಲ ತುಳಿಬೇಕಂಬುದು ಇದೊಂದು ಬಿಜೆಪಿ ಆದಂತ ಕಮಲ ಪಾರ್ಟಿದವ್ರಿಗೆ ಗೊತ್ತಾಗಿಲ್ಲ. ಅಲ್ಲೂ ಶೆಡ್ಕಾಷ್ಟ ಇದ್ರು. ಹೊಲೆ ಎಂಬುದೇ ಒಂದು ಪದ ಅದ, ಮೇಜರ್ ಹೊಲೆಯ ಮಾದಿಗರಿಗೆ ಈ ಸಂಬಂಧಪಟ್ಟ ಜಾತಿಗಳು ಬೇರೆ ಉಪಜಾತಿಗಳು. ಈಗ ಹೊಲೆಯರಿಗೆ ನಮ್ಮಲ್ಲಿ ಈ ಕಡೆ ಕೆಳಗೆ ಹೋದ ಯಾವ ಸರ್ಕಾರದಾಗ ಮಹಾರ ಅಂತ, ಮರಾಠ ಬೆಲ್ಟ್, ಮಹಾರಾಷ್ಟ್ರ ಬೆಲ್ಟ್. ಇಲ್ಲ ಆಂಧ್ರ ತೆಲಂಗಾಣ ಬಾರ್ಡರ್ ಮೇಲೆ ನಾವು ಹೋದೆವು ಅಂದ್ರೆ ಮಾಲಾ ಅಂತಾರೆ, ಯಾದಗಿರಿ ರಾಯಚೂರ್ದಾಗ ಮಾಲಾ ಅಂತಾರೆ, ಮತ್ತೆ ಬಿಜಾಪುರದ ಚಲವಾದಿ ಅಂತಾರೆ. ಇನ್ನೊಂದ್ ಕಡೆ ಹೋದ್ರೆ ಒಂದು ಈಗ AK AD ಅವ, ಅದು ಬಹಳ ಕನ್ಫ್ಯೂಸ್ ಇದೆ, ಅದು ಕ್ಲಿಯರ್ ಮಾಡಬೇಕು. ಈಗ 35-40 ಲಕ್ಷ AK AD ಇದೆ ಸರ್. AK ಕೋಲಾರದಾಗ AK ಅಂದ್ರ ಮಾದಿಗಳು, ತುಮಕೂರ್ದಾಗ AK ಅಂದ್ರೆ ಹೊಲಿಯರು. ಮತ್ತೆ AK AD ಯಾಕೆ ಪರಿಗಣಿಸ್ಬೇಕು? ಜನಸಂಖ್ಯೆ ಹೆಂಗ್ ಕೌಂಟ್ ಮಾಡ್ಬೇಕು?
ಇದು ವಾಲ್ಮೀಕಿ ಸಮಾಜ ಇದೇ ಸಮಸ್ಯೆ ಇದೆ. ಇದೇ ಕೆಲವು
ಆದ್ರ AK AD ಅಂದ್ರ ನಮ್ಮ 101 ಜಾತಿಗೆ ಇಲ್ಲ ಸರ್ ಅದು. ಆದ್ರೂ ಒಂದು ರೂಢಿ ಹಾಕೊಂಡು ಹೋಗ್ಯಾರ ಇಲ್ಲಿ, ಸರ್ಟಿಫಿಕೇಟ್ ಕೊಡೋದು SN ಪರಿಗಣಿಸಿ ಅಂತ ಹೋಗ್ಯಾರ.
ಸರ್, ಈಗ ಮೀಸಲಾತಿನೇ ಯಾಕೆ ಬೇಕು?
1ನೇ ಆಗಸ್ಟ್ 2024ರಂದು ಮಾನ್ಯ ಉಚ್ಚ ನ್ಯಾಯಾಲಯದ 7 ನ್ಯಾಯಾಧೀಶರನ್ನೊಳಗೊಂಡ ಪೀಠ ಈ ದೇಶದ ರಾಜ್ಯಗಳಿಗೆ ಒಂದು ಅಧಿಕಾರವನ್ನ ಕೊಟ್ಟಿರೋದು, ಒಳ ಮೀಸಲಾತಿಯನ್ನ ಜಾರಿ ಮಾಡುವುದಕ್ಕೆ ಆಯಾ ರಾಜ್ಯಗಳು ಅಧಿಕಾರ ಹೊಂದಿವೆ. ಒಳ ಮೀಸಲಾತಿಯನ್ನ ಜಾರಿ ಮಾಡುವುದಕ್ಕಿಂತ ಮುಂಚೆ ವೈಜ್ಞಾನಿಕ ಆಧಾರದ ಮೇಲೆ ಆಯಾ ಉಪಜಾತಿಗಳ ಸಂಖ್ಯೆಯನ್ನ ಆಧರಿಸಿ ಅಥವಾ ಸರ್ವೆಯನ್ನ ಮಾಡೋದ್ರ ಮುಖಾಂತರ ಅದನ್ನ ಡಾಟಾ ಕಲೆಕ್ಟ್ ಮಾಡಿದ ಮೇಲೆ ಒಳ ಮೀಸಲಾತಿಯನ್ನ ಜಾರಿ ಮಾಡಬೇಕು ಅಂತ ಹೇಳಿಕೆ ಕೊಟ್ಟ ಮೇಲೆ, ಅಭಿಪ್ರಾಯವನ್ನ ನೀಡಿದ ಮೇಲೆ ತಕ್ಷಣದಲ್ಲಿ ಭಾರತ ದೇಶದ 3 ರಾಜ್ಯಗಳು ಹರಿಯಾಣ, ತೆಲಂಗಾಣ ಮತ್ತು ಕರ್ನಾಟಕ ರಾಜ್ಯಗಳು ಈ ಒಳ ಮೀಸಲಾತಿಯನ್ನ ಜಾರಿ ಮಾಡುವುದಕ್ಕೆ ಮುಂದಾಗಿವೆ. ಈಗಾಗಲೇ ತೆಲಂಗಾಣದಲ್ಲಿ ಅದನ್ನ ಜಾರಿ ಮಾಡಲಾಗಿದೆ. ಕರ್ನಾಟಕದಲ್ಲೂ ಸಹ ಕಳೆದ 3 ದಶಕಗಳಿಂದ ಒಳ ಮೀಸಲಾತಿ ಜಾರಿ ಆಗಬೇಕು ಅಂತ ಹೋರಾಟ ನಡೆದಿರೋದು ತಿಳಿದಿರುವ ವಿಷಯ. ಅದರಲ್ಲಿ ವಿಶೇಷವಾಗಿ ಮಂದಕೃಷ್ಣ ಮಾದಿಗ ಅಂತ ಅವಿಭಜಿತ ಆಂಧ್ರ ಪ್ರದೇಶದಲ್ಲಿ ಈ ಒಂದು ಹೋರಾಟ ಪ್ರಾರಂಭ ಆಗ್ತದೆ. ಮುಂದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿಯೂ ಸಹ ಆದಿಜಾಂಬವ, ಮಾದಿಗ ದಂಡೋರ ಸಮಿತಿ ಈ ರೀತಿ ಸಮಿತಿಗಳನ್ನ ರಚನೆ ಮಾಡಿಕೊಂಡು ಸ್ವಾತಂತ್ರ್ಯ ಆದಮೇಲೆ ಎಡಗೈ ಸಮುದಾಯಕ್ಕೆ ತುಂಬಾ ಅನ್ಯಾಯ ಆಗಿದೆ. ಹೆಚ್ಚು ಕಡಿಮೆ ಬಲಗೈನವರು ಎಲ್ಲ ಅವಕಾಶಗಳನ್ನ ಪಡೆದು ಸಬಲರಾಗಿದ್ದಾರೆ ಅನ್ನೋ ಒಂದು ಸುಳ್ಳು ಸಬೂಬನ್ನ ಇಟ್ಟು ಒಂದು ಆಯೋಗವನ್ನ ರಚನೆ ಮಾಡುವುದಕ್ಕೆ ಅವರು ಒತ್ತಾಯ ಮಾಡಿದಾಗ 2005ರಲ್ಲಿ ಸದಾಶಿವ ಆಯೋಗ ರಚನೆ ಆಗ್ತದೆ. ಅದು ತನ್ನ ವರದಿಯನ್ನ 2012ರಲ್ಲಿ ನೀಡಿದ ನಂತರ 4 ಗುಂಪುಗಳನ್ನ ಮಾಡಿ ಕರ್ನಾಟಕ ರಾಜ್ಯದಲ್ಲಿ ಎಡಗೈ ಜನಸಂಖ್ಯೆ ಜಾಸ್ತಿ ಇದೆ, ನಂತರದ ಸ್ಥಾನದಲ್ಲಿ ಬಲಗೈ ಸಂಖ್ಯೆ ಇದೆ. ಬಲಗೈ ಅಥವಾ ಹೊಲೆಯ ಸಂಬಂಧಿತ ಜಾತಿಗಳು, ಎಡಗೈ ಅಂದರೆ ಮಾದಿಗ ಮತ್ತು ಸಂಬಂಧಿತ ಜಾತಿಗಳು. ಮೂರನೇ ಗುಂಪು ಸ್ಪೃಶ್ಯ ಜಾತಿಗಳು, ಅದರಲ್ಲಿ ಬಂಜಾರ ಅಥವಾ ಲಂಬಾಣಿ, ಕೊರಚ, ಕೊರಮ, ಬೋವಿ ಈ ರೀತಿ. ಮತ್ತೆ ಸಣ್ಣ ಸಣ್ಣ 10,000, 5,000 ತುಂಬಾ ಕಡಿಮೆ ಸಂಖ್ಯೆಯಲ್ಲಿರ್ತಕ್ಕಂಥ ಬುಡಕಟ್ಟಿಗೆ ಸೇರಿರ್ತಕ್ಕಂಥ ಜಾತಿಗಳನ್ನ ಸೇರಿಸಿ ನಾಲ್ಕನೇ ಇದನ್ನ ಮಾಡಿ ಅವರಿಗೆ ಎಡಗೈನವರಿಗೆ 6, ಬಲಗೈನವರಿಗೆ 5, ಸ್ಪೃಶ್ಯ ಜಾತಿಗಳಿಗೆ 3, ಮತ್ತೆ ಉಳಿದಿರ್ತಕ್ಕಂಥ ಜಾತಿಗಳಿಗೆ 1% ಒಳ ಮೀಸಲಾತಿ ಕೊಡಬಹುದು ಅಂತ ಸದಾಶಿವ ಆಯೋಗ ಅದನ್ನ ರೆಕಮೆಂಡ್ ಮಾಡುತ್ತೆ.
30 ವರ್ಷದಿಂದ ನಡೀತಾ ಇದೆ. ಕೆಲವೊಂದು ರಾಜಕೀಯ ಜನಗಳಿದ್ರಲ್ಲಿ ಮುತುವರ್ಜಿ ವಹಿಸಿಕೊಂಡು ಕೆಲವರು ಜಾರಿಗೆ ತರಬೇಕು, ಜಾರಿಗೆ ತರಬಾರ್ದು ಅಂತಕ್ಕಂಥ ರಾಜಕೀಯ ಪುಡಾರಿಗಳು, ಕೆಲವೊಂದು ಸ್ವಾಭಿಮಾನಿ ರಾಜಕೀಯ ಜನಗಳು ಮುಂದೆ ಬಂದು ಹೋರಾಟ ಮಾಡಿದ್ದಾರೆ. ಆದ್ರೆ ನೀವು ಹೇಳಿದ ಪ್ರಕಾರ ರೈಟ್ ಕಮ್ಯುನಿಟಿದು ರಾಜಕೀಯ ಆಗಿರ್ಬೋದು, ಮತ್ತೆ ಯಾವುದೇ ರಾಜಕೀಯ ಅವ್ರಿಗೆ, ಯಾಕಂದ್ರೆ ಅವ್ರಿಗೆ ಮತ ಬ್ಯಾಂಕ್ ಬೇಕಲ್ಲ, ಸೊ ಹಾಗಾಗಿ ಅವರು ಯಾವಾಗಲೂ ವಿರೋಧ ಆಗಲ್ಲ. ಹಂಗ ಈಗ ನಾವು ಮತ್ತೆ ನಮ್ಮ ಸಂಘಟನೆ ಮುಖಾಂತರ ನಮಗೆ ಅನ್ಯಾಯ ಆಗ್ತಾ ಇದೆ, ನಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ ಅನ್ನೋ ಉದ್ದೇಶದಿಂದ ನಾವು ಇವತ್ತೆಲ್ಲರೂ ಈ ಗೋಷ್ಠಿಯನ್ನು ಕರೆದಿದ್ದೀವಿ. ಇಲ್ಲಿ ಮುಖ್ಯವಾಗಿ ಏನಿದೆ ಅಂತಾರೆ, ಸದಾಶಿವ ವರದಿಯಲ್ಲಿ ಕೇವಲ ಗುಲ್ಬರ್ಗ ಮತ್ತು ಬೀದರ್ ಜಿಲ್ಲೆ ಅನ್ಯಾಯ ಆಗಿದೆ. ಆ 5% ನಮಗೂ ಸಿಗ್ತದ ಅಂತಕ್ಕಂಥ ಒಂದು ನಮ್ದು ಆಸೆ ಇತ್ತು. 6 5 3 1 ಏನ್ ಮಾಡಿದ ಬೈಫರ್ಕೇಶನ್, ಆ ಬೈಫರ್ಕೇಶನ್ದಲ್ಲಿ ನಮ್ಮ ಹೊಲೆಯ ಸಮುದಾಯವೂ ಇರಬಹುದು 5ರಲ್ಲಿ ಅಂತ ನಮ್ಮೊಂದು ನಿರೀಕ್ಷೆ ಇತ್ತು. ಆದ್ರೆ ಏಕಾಏಕಿಯಾಗಿ ಏನ್ ಮಾಡಿದಾರೆ ಅಂದ್ರೆ 5ರಲ್ಲಿ ಸೇರ್ಸೋದ್ ಬದಲಾಗಿ 1ರಲ್ಲಿ ಸೇರಿಸ್ಬಿಟ್ಟಿದ್ದಾರೆ. ಕೇವಲ ಗುಲ್ಬರ್ಗ ಮತ್ತು ಬೀದರ್, ಹೊಲಿಯ ಹೊಲೆಯರು. ಈಗ ನಮ್ಮ ಹೋರಾಟ ಏನಂದ್ರೆ, ನೀವು 5ರಲ್ಲಿ ಸೇರಿಸ್ಬಿಟ್ರೆ ಒಂದು ಅಥವಾ ಮರು ಸಮೀಕ್ಷೆ ಮಾಡ್ರಿ ಒಂದು.
ಈ
ಇದು ಅವೈಜ್ಞಾನಿಕ ಸಮೀಕ್ಷೆ ಆಗಿದ್ದಲ್ಲ, ಮಾಧುಸ್ವಾಮಿ ಆಗಿರ್ಬೋದು, ಸದಾಶಿವ ಆಗಿರ್ಬೋದು,
ಮಾಧುಸ್ವಾಮಿ ರಿಪೋರ್ಟ್ ಎಲ್ಲ ಓನ್ಲಿ ಒನ್, ಒಂದೇ
ಮಾಧುಸ್ವಾಮಿ.
ಮಾಧುಸ್ವಾಮಿ ಬಿ ಆಗಿದೆ.
1% ಮೀಸಲಾತಿ.
ಅದರಲ್ಲಿ ಒಂದು ಸೇರಿಸಿದ್ರು. ಆ ಮಾಧುಸ್ವಾಮಿ ವರದಿಯಲ್ಲಿ ಹೊಲಿಯ ಹೊಲೆಯರಿಗೆ 1% ಸೇರಿಸಿದ್ದದು, ಅದಕ್ಕೆ ನಾವು ವಿರೋಧ ಅದ. ಈಗ ಅದಕ್ಕೆ ನಾವೇನ ಅನ್ಬೋದು, ನಾವು ಬೇರೆ ಯಾವುದು ನಾವು ವಿರೋಧ ಮಾಡ್ತಾ ಇಲ್ಲ. ನಾವು ವರದಿ ಏನದ ವೈಜ್ಞಾನಿಕವಾಗಿ ಮಾಡಿ, ಡೋರ್ ಟು ಡೋರ್ ಮಾಡಿ, ಎಲ್ಲೋ ಕೂತು ಸಮೀಕ್ಷೆ ಮಾಡಿ ಅಂಕಿಅಂಶ ಅವ್ರೇನಂದ್ರೆ ಮಾದಿಗ ಇಷ್ಟಿದ್ದಾರೆ, ರೈಟು ಕಡಿಮೆ ಇದ್ದಾರೆ, ಲಂಬಾಣಿ ಇದ್ದಾರೆ, ಅದು ನಾವೇನ ಬೇಕಾಗಿಲ್ಲ. ವೈಜ್ಞಾನಿಕವಾಗಿ ಮನೆ ಮನೆಗೆ ಸಮೀಕ್ಷೆ ಮಾಡಿಕೊಂಡು ನಿಜವಾಗಿ ಅದರಲ್ಲಿ ಕ್ರಿಶ್ಚಿಯನ್ಸ್ ಯಾರಿದ್ದಾರೆ, ಮಾದಿಗ ಯಾರಿದ್ದಾರೆ, ಹೊಲೆಯರು ಯಾರಿದ್ದಾರೆ, ಸಮಗಾರ ಇದ್ದಾರೆ, ಆರ್ಥಿಕ ಬಲಿಷ್ಠ ಯಾರಿದ್ದಾರೆ, ಇವೆಲ್ಲವನ್ನ ಸಮೀಕ್ಷೆ ಮಾಡಿದಾಗ ಅಂಕಿಅಂಶಗಳನ್ನ ಸರಿಯಾಗಿ ಸಿಗುತ್ತದೆ. ಅದಕ್ಕೆ ಆ ಸಂದರ್ಭದಲ್ಲಿ ಒಂದ್ ವೇಳೆ ಸಮೀಕ್ಷೆ ಡೋರ್ ಟು ಡೋರ್ ಮಾಡಿದ್ರಂದ್ರೆ ಆ ಸಂದರ್ಭದಲ್ಲಿ ಯಾರು ಹೆಚ್ಚಿಗೆ ಆಗ್ತಾರೋ ಗೊತ್ತಿಲ್ಲ. ಈಗ 2011 ಸಮೀಕ್ಷೆ ಅದ ಇದು. ಇವಾಗ ಮತ್ತೇನು ಹೊಲಿಯ ರೈಟ್ ಕಮ್ಯುನಿಟಿನೇ ಹೆಚ್ಚಿಗೆ ಆಗ್ಬೋದು, 6 ಅದಾಗ್ಬೋದು, 5 ಮಾದಿಗ ಆಗ್ಬೋದು. ಅದಕ್ಕೆ ನಾವು ಉದ್ದೇಶ ಅಂದ್ರೆ ಸಮೀಕ್ಷೆ ವೈಜ್ಞಾನಿಕವಾಗಲಿ ಮತ್ತೆ ಕರೆಕ್ಟ್ ಆಗಿರ್ಲಿ. ಅದರಲ್ಲಿ ಸಮೀಕ್ಷೆ ಆದ ನಂತರ ಅದರಲ್ಲಿ ನೀವು ಒಂದ್ ವೇಳೆ ನಮ್ಮ ಸಂಖ್ಯೆನೇ ಹೆಚ್ಚು ಇತ್ತು, ಆ ಪ್ರತಿಶತ ಪ್ರಕಾರ 15 ಅಥವಾ 17 ಬೈಫರ್ಕೇಶನ್ ಮಾಡಿದ್ವಿ ಒಂದೈದು. ಎರಡನೇದು ಅಂದ್ರೆ ಈಗ ನಮಗ ಬೀದರ್ ಗುಲ್ಬರ್ಗದವರಿಗೆ ಹೊಲೆಯದರಿಗೆ 1% ಅಲ್ಲಿ ಯಾಕೆ ಸೇರಿಸಿದ್ರು ನೀವು? 1% ಸೇರಿಸ್ಬೇಕಾದ್ರೆ ಏನು ನೀವು ಏನು ಇಟ್ಕೊಂಡ್ರಿ, ನೀವು ಆಧಾರಗಳೇನು ಇಟ್ಕೊಂಡ್ರಿ? ಅದು ನಮ್ಮ ಹೋರಾಟ. ಹಾಗಾಗಿ ಈ ಒಂದು ನಮ್ಮ ಹೋರಾಟ 23ನೇ ತಾರೀಕಿಗೆ ಅಧ್ಯಕ್ಷರಿಗೆ ಏನ್ ಮನವಿ ಮಾಡ್ಕೊಳ್ಳೋದಂದ್ರೆ, ಮರು ಸಮೀಕ್ಷೆ ಮಾಡ್ರಿ ಒಂದು, ಇಲ್ಲ ಅಂದ್ರೆ 5ರಲ್ಲಿ ನಮ್ಗೆ ಸೇರಿಸ್ರಿ, ಯಾರು ಬೀದರ್ ಮತ್ತು ಗುಲ್ಬರ್ಗ ಹೊಲೆಗೆ 1% ತೆಗೀರಿ ಅಂತಕ್ಕಂಥ ನಮ್ಮ ಹೋರಾಟ ಇದೆ. ಧನ್ಯವಾದ.